ಅವನ ಹೆಸರು ಅರ್ಜುನ್, ಅವಳ ಹೆಸರು ಮೀನಾ. ಎರಡು ಹಳ್ಳಿಗಳ ಮಧ್ಯೆ ಒಂದು ಕಾಡಿನಲ್ಲಿ ಭೇಟಿಯಾದ ಈ ಜೋಡಿ ಮೊದಲ ನೋಟದಲ್ಲೇ ಪ್ರೀತಿಗೆ ಬಿದ್ದರು. ಅವರು ಪ್ರೀತಿಯಲ್ಲಿ ಮುಳುಗಿದಂತೆ ಸ್ಟ್ರೇಂಜ್ ನಡವಳಿಕೆಗಳು ಆರಂಭವಾಯಿತು. ಅರ್ಜುನ್ ಪ್ರತಿದಿನ ರಾತ್ರಿ ಮೀನಾಳ ಮನೆಗೆ ಬರಲು ಯತ್ನಿಸುತ್ತಿದ್ದ, ಆದರೆ ಓರ್ವ ಕಾವಲುಗಾರ ಯಾವಾಗಲೂ ಅವನನ್ನು ತಡೆಯುತ್ತಿದ್ದ. ಒಂದು ದಿನ ಅರ್ಜುನ್ ಅವಳಿಗಾಗಿ ಆ ಕಾವಲುಗಾರನನ್ನು ತಳ್ಳಿಬಿಟ್ಟ. ಆ ರಾತ್ರಿ ಅವರು ಮೊದಲ ಬಾರಿಗೆ ಆ ಕಾಡಿನಲ್ಲಿ ಮಿಲನವಾದರು. ಆದರೆ ಮೀನಾಳ ದೇಹದಿಂದ ತಣ್ಣನೆಯ ಗಾಳಿಯ ದೀಪ ಹರಡುತ್ತಿತ್ತು. ಅರ್ಜುನ್ ಭಯದಿಂದ ಹಿಂದಕ್ಕೆ ಹೋದಾಗ ಮೀನಾ ತನ್ನ ದೇಹವನ್ನು ಮರೆತು ಭೂತದ ರೂಪದಲ್ಲಿ ಅವನ ಮುಂದೆ ನಿಂತಳು. "ನೀನು ನನ್ನ ಪ್ರೀತಿಗೆ ನಂಬಿಕೆ ಇಲ್ಲವೇ?" ಎನ್ನುತ್ತಾ ಅವಳ ಕಣ್ಣುಗಳು ಕೆಂಪಾಗಿ ಬೆಳೆದವು. ಅರ್ಜುನ್ ಓಡಿದ, ಆದರೆ ಕಾಡು ಅವನನ್ನು ಬಿಡಲಿಲ್ಲ. ಇನ್ನಿಲ್ಲದ ನಿಟ್ಟುಸಿರಿನೊಂದಿಗೆ ಅವನು ನೆಲಕ್ಕುರುಳಿದ. ಇಂದಿಗೂ ಆ ಕಾಡಿನಲ್ಲಿ ಅರ್ಜುನ್ನ ನವಜೀವಿ ದೇಹ ಮತ್ತು ಮೀನಾಳ ಆತ್ಮ ಪ್ರೇಮದಲ್ಲಿ ತೊಡಗಿರುವಂತೆ ಕಾಣಿಸುತ್ತವೆ. ಆದರೆ ಯಾವ ಪ್ರೇಮಿಯಾದರೂ ಆ ಕಾಡಿನಲ್ಲಿ ಕಾಲಿಟ್ಟರೆ ಅವರು ಮರಳಿ ಬರುವುದಿಲ್ಲ.